ಹಲೋ ಫ್ರೆಂಡ್ಸ್, ಹೆಸರುಬೇಳೆ ಪಾಯಸ ಮಾಡೋದನ್ನು ತೋರಿಸ್ಕೊಡ್ತೀನಿ. ನನ್ನ ಇನ್ಸ್ಟಾಗ್ರಾಮ್ ಪೇಜಿಗೆ ಫಿಫ್ಟಿ ಫೈವ್ ಫಾಲೋವರ್ಸ್ ಆಗಿರೋಕ್ಕೆ ಇದು ಸ್ಮಾಲ್ ಟ್ರೀಟ್ ನಿಮ್ಮೆಲ್ಲರಿಗೋಸ್ಕರ. ಒಂದು ಕಪ್ಪಷ್ಟು ಹೆಸರುಬೇಳೆ, ಒನ್ ಟೇಬಲ್ ಸ್ಪೂನಷ್ಟು ತುಪ್ಪ ಹಾಕ್ಕೊಂಡು ಲೋ ಫ್ಲೇಮಲ್ಲೇ ಕೆಂಪಗೆ ಹುರ್ಕೋಬೇಕು. ಮುಳುಗುವಷ್ಟು ನೀರು ಹಾಕ್ಬಿಟ್ಟು ಮೂರು ವಿಷಲ್ ತೊಗೊಳ್ಳಿ, ಚೆನ್ನಾಗಿ ಕುಕ್ ಆಗಬೇಕು. ನೋಡಿ, ಇಲ್ಲಿ ನಾನು ಬಿಸಿನೀರಲ್ಲಿ ಹತ್ತು ಗೋಡಂಬಿ ಹತ್ತು ಬಾದಾಮಿ ಹಾಕ್ಕೊಂಡು ನೆನೆಸಿಟ್ಕೊಂಡಿದ್ದೀನಿ. ನೋಡಿ, ಇದೊಂದು ಟಿಪ್ ಅಂತಲೇ ಹೇಳ್ಬೋದು. ನಾನು ಉಂಡೆ ಬೆಲ್ಲ ತೊಗೊಂಡಿದ್ದೀನಿ, ಇದನ್ನು ಮೈಕ್ರೋವೇವ್ ಮಾಡ್ಕೊತಾ ಇದ್ದೀನಿ ಒನ್ ಮಿನಿಟು. ಇದು ಈಸಿಯಾಗಿ ಕ್ವಿಕ್ಕಾಗಿ ಆಗುತ್ತೆ. ನೀವು ಬೆಲ್ಲನ ಜಜ್ಕೊಳ್ಳೋ ಅವಶ್ಯಕತೆಯೇ ಇಲ್ಲ. ನೋಡಿ, ಈ ಥರ ಒನ್ ಮಿನಿಟ್ ಆದಮೇಲೆ ಚಾಕುವಿಂದ ಕಟ್ ಮಾಡಿದ್ರೆ ಈಸಿಯಾಗಿ ಪುಡಿ ಪುಡಿಯಾಗುತ್ತೆ. ನೀವು ಇದನ್ನು ಮೈಕ್ರೋವೇವ್ ಮಾಡ್ಕೊಳ್ಳಿ, ತುಂಬ ಚೆನ್ನಾಗಾಗುತ್ತೆ, ಈಸಿ ಆ್ಯಂಡ್ ಕ್ವಿಕ್ಕಾಗಿ ಆಗುತ್ತೆ. ನೋಡಿ, ಎಷ್ಟು ಪುಡಿ ಪುಡಿ ಆಗಿದೆ. ನಾನು ಒಂದು ಕಪ್ಪಷ್ಟು ಬೇಳೆ ತೊಗೊಂಡಿದ್ದೆ, ಒಂದು ಕಪ್ಪಷ್ಟು ಬೆಲ್ಲ ತೊಗೊಂಡಿದ್ದೀನಿ. ಇದು ಎರಡು ಮೂರು ನಿಮಿಷ ಕುದಿಲಿ. ಈಗ ಮಿಕ್ಸಿ ಜಾರ್ಗೆ ಒಂದು ಮುಕ್ಕಾಲು ಕಪ್ಪಷ್ಟು ಹಸಿ ತೆಂಗಿನ ತುರಿ, ಗೋಡಂಬಿ ಮತ್ತು ಬಾದಾಮಿ ಹಾಕಿ ರುಬ್ಬಿಟ್ಕೊಳ್ಳಿ. ನೋಡಿ, ಬೇಳೆ ಎಷ್ಟು ಚೆನ್ನಾಗಿ ಬೆಂದಿದೆ, ಈ ಥರ ಬೆಂದಿರಬೇಕು. ನೋಡಿ, ನೀವು ಬೆಲ್ಲನ ಜಜ್ಜಿಬಿಟ್ಟು ಬೇಳೆಗೆ ಹಾಗೆ ಹಾಕ್ಬೇಡಿ. ಈ ಥರ ಎರಡು ಮೂರು ನಿಮಿಷ ಬೆಲ್ಲನ ಚೆನ್ನಾಗಿ ಕುದಿಬೇಕು, ಆವಾಗಲೇ ಅದು ರುಚಿ ಚೆನ್ನಾಗಿ ಕೊಡುತ್ತೆ. ಈ ಬೆಲ್ಲದಲ್ಲಿರೋ ಹಸಿ ವಾಸನೆ ಎಲ್ಲ ಹೋದಾದ್ಮೇಲೆ ಈಗ ಬೇಳೆನ ಹಾಕ್ಕೊಂಡು ರುಬ್ಬಿಟ್ಕೊಂಡಿರೋ ಕೊಕೊನಟ್ ಪೇಸ್ಟು ಸ್ವಲ್ಪ ನೀರು ಹಾಕ್ಕೊಂಡು ಇದು ಎರಡು ಮೂರು ನಿಮಿಷ ಚೆನ್ನಾಗಿ ಕುದೀಲಿ. ತುಪ್ಪದಲ್ಲಿ ಹುರಿದಿಟ್ಕೊಂಡಿರೋಂಥ ದ್ರಾಕ್ಷಿ ಗೋಡಂಬಿನೂ ಹಾಕೋಬೋದು. ನಾನು ಇಲ್ಲಿ ಬರೀ ದ್ರಾಕ್ಷಿ ಹಾಕ್ಕೊಂಡಿದ್ದೀನಿ. ಫ್ಲೇಮ್ ಆಫ್ ಮಾಡಿಬಿಟ್ಟು ಏಲಕ್ಕಿ ಪುಡಿ ಹಾಕಿದ್ರೆ ರೆಡಿ ಟು ಸರ್ವ್ ಹೆಸರುಬೇಳೆ ಪಾಯಸ.